ದೇವ್ರನ್ನ
ಇಲ್ಲಿ ಫುಲ್ ರಶ್ಶು ಅಂದ್ರೆ ರಶ್ಶು.
ಎಲ್ಲೋದ್ಲು
ನೋಡು ನೋಡಿ, ಶಾಲೆ ಅಂತ ಇದು.
ಅಲ್ಲೇ ತುಂಗಭದ್ರಾ ನದಿ ಹರಿಯೋದು
ತುಂಗಭದ್ರಾ.
ಆಮೇಲೆ ಹೂವಲ್ಲಿ ಆ ಥರ ಎಲ್ಲ ಮಲಗಿಸಿ.
ಕಾಣಿಸ್ಬೋದು ನಿಮ್ಗೆ. ಕಾರ್ಗಳೆಲ್ಲ ನಿಲ್ಸಿದಾರೆ ನೋಡಿ ಗೈಸ್, ಎಷ್ಟು ಗೈಸ್. ಈಗ ದರ್ಶನ, ಸಾಯಂಕಾಲ ಎಲ್ಲ ದರ್ಶನ ಆಯ್ತು. ಮಲಗಿದ್ದು ಬೆಳಗ್ಗೆ ಎದ್ದು ತಿಂಡಿ ತಿಂದ್ಬಿಟ್ಟು ಇಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಮತ್ತೆ ಬಿಚ್ಚಾಲೆ ಅಂತ ಮೂಲ ಸ್ಥಾನ ಇದೆಯಂತೆ ರಾಘವೇಂದ್ರ ಸ್ವಾಮಿದು.
ತೋರ್ಸಮ್ಮ ಇಲ್ಲಿ ಒಂದು ನಿಮಿಷ.
ಸೊ ಹಂಗಾಗಿ ಹೋಗ್ತಾ ಇದೀವಿ. ಹೋಗ್ತಾ ಆನ್ the way ನೋಡಿ ಇಲ್ಲಿ ಬ್ರಿಡ್ಜು ನೋಡಿ, ನದಿ ಇದೆ ಆ ಕಡೆ ಈ ಕಡೆ ತುಂಗಭದ್ರಾ ನದಿ.
ಇದೆ ಬಳೆ ಅಲ್ಲಿ ಬರಕ್
ಈಗ ಹೋಗ್ತಾ ಇದೀವಿ. ಚೆನ್ನಾಗಿದೆ ಇಲ್ಲಿ ರೀಲ್ಸ್ ಮಾಡಕ್ಕೆ ಸಖತ್ತಾಗಿದೆ. ಬಟ್ ಆಗಲ್ಲ, ರೋಡ್ ಚಿಕ್ಕದು ಅಲ್ಲ, ವೆಹಿಕಲ್ಸ್ ಜಾಸ್ತಿ ಓಡಾಡ್ತದೆ. ಬಟ್ ಚೆನ್ನಾಗಿದೆ ಒಂಥರ ನೋಡಕ್ಕೆ.
ಇದರಿಂದ ಬ್ರಿಡ್ಜಿಂದ ಆಚೆ ಹೋದ್ಮೇಲೆ
ನೋಡಿ ಸಖತ್ತಾಗಿದೆ. ಸೊ ಈಗ ಪಂಚಮುಖಿಗೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ, ತೋರಿಸ್ತೀನಿ ದೇವಸ್ಥಾನ, ದರ್ಶನ ಮಾಡ್ಕೊಳ್ಳಿ.
ಅಲ್ಲಿಂದ ಬಿಚ್ಚಾಲೆ.
ಅಲ್ಲಿಂದ ಹಂಗೆ ಬಿಚ್ಚಾಲೆಗೂ ಕೂಡ ಹೋಗ್ತೀವಿ, ಅದನ್ನು ಕೂಡ ತೋರಿಸ್ತೀನಿ, ದರ್ಶನ ಮಾಡ್ಕೊಳ್ಳಿ.
ನೀರೇನಂತ ಇಲ್ಲ.
ಬನ್ನಿ ಹೋಗೋಣ.
ಗಾಯ್ಸ್ ನೋಡಿ ಹೆಂಗ್ ಬೆಳೆದಿದ್ದಾರೆ ಎಲ್ಲ.
ಅಂಬ್ರೆಲಾ ಫ್ರಾಕ್ ತರ ಇರ್ತಾವ ಗೊತ್ತಾ, ಅದಕ್ಕೆ ಹಾಕ್ತೀನಿ, ಸೈಡ್ ಓಪನ್ ಹಾಕಲ್ಲ.
ಅವಳು ಏನೇನೋ ಅಂತಾರೆ ಅದಕ್ಕೆ, ಒತ್ತಾಗಿ ಭತ್ತ ಎಲ್ಲ ಬೆಳೆದವ್ರೆ. ಇಲ್ಲಿ ಇಲ್ಲಿ ಚೆನ್ನಾಗಿಲ್ಲ ಗೈಸ್.
ಸೈಡ್ ಓಪನ್ ಆ ಕಲರ್ ಇದ್ರೆ ಏನ್ ಮಾಡ್ತಿ?
ಇಲ್ಲಿ ನೋಡಿ ನೋಡಿ ಇಲ್ಲಿ ಎಲ್ಲ ಚೆನ್ನಾಗಿ ಬೆಳೆದಿದ್ದಾರೆ. ಇಲ್ಲಿ ಮನೆ ಕಟ್ತವ್ರೆ.
ಅಲ್ಲಿ ಕಾಣಿಸ್ತಾ ಇದೆ ನೋಡು.
ಅಲ್ಲಿ ಗೈಸ್ ಕಾಣಿಸ್ತಿದ್ಯಾ ಅದು
ಏನು ಅದಲ್ಲ, ರೈಟ್ಗೆ ಇನ್ನು ಹೋಗ್ಬೇಕು.
ಗೋಲ್ಡನ್ ಕಲರ್ದು?
7 ಕಿಲೋಮೀಟರ್.
ಗೋಲ್ಡನ್ ಕಲರ್ ಕಾಣಿಸ್ತಿದ್ಯಾ ಗೈಸ್? ಅದು ರೈಟಿಗೆ ಹೋಗ್ಬೇಕು. ಅಲ್ಲಿ ಅದು ಕಾಣಿಸ್ತೈತಲ್ಲ, ಅಲ್ಲಿ ರೈಟಿಗೆ ಹೋಗ್ಬೇಕಂತೆ.
ಗಾಂಚಾಲಿನ ಏನ್ ಹೇಳಿದವರು?
ಬಿಚ್ಚಾಲೆ ಅಂದಲೆ.
ಶಾಲೆ
ಅಯ್ಯೋ
ಅಲ್ಲ, ಇಲ್ಲಿ ಯಾವ್ದೋ ಗಾಂಚಲ್ ಅಂತ ಊರಂತ
ಗಾಯ್ಸ್, ನಮ್ಮಮ್ಮ ಹೇಳಿದ್ರು ಹಳ್ಳಿಗಳಲ್ಲಿ ಹಾರ್ನ್ ಹೊಡೆದಿಲ್ಲ ಅಂದರೆ ಎಮ್ಮೆಗಳ ಥರ ಬರ್ತವೆ ಗಾಡಿಗಳು ಅಂತ. ಅದಕ್ಕೆ ಅಪ್ಪ ಹಿಂಗ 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 ಅಂತ ಹಾರ್ನ್ ಹೊಡೆದು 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 ತೋರಿಸ್ತೈತೆ ನೋಡಿ ಗಾಯ್ಸ್.
ನೋಡ್ತಾ ಹಂಸ್ ಹಂಸ್ ಹಂಸಲ ಹಂಸ.
ಅಯ್ಯಪ್ಪ. ಸೊ ಗಾಯ್ಸ್ ಇನ್ನೇನು ಬಂದ್ಬಿಟ್ವಿ
ಇದೇನಿದು? ಹುಚ್ಚಳ್ಳ.
ಅಲ್ಲ,
ನೋಡಿ ಗಾಯ್ಸ್ ಹೆಂಗಿದೆ. ಅಯ್ಯಯ್ಯೋ ಅಯ್ಯೋ, ಅವರೇಕಾಯ.
ಅವರೆಕಾಯಿ ಅಲ್ಲ,
ಅವರೆಕಾಯಿ ನಿಂಗೆ ಹಂಗೆ ಬಂದ್ಬಿಡುತ್ತೆ.
ತೊಗರಿ ಬೇಳೆ ತರ ಬರುತ್ತೆ.
ತೊಗರಿ ಬೇಳೆ ಇದಿರ್ಬೇಕು.
ತೊಗರಿ ಬೇಳೆ ಅಂತೆ ಗೈಸ್ ಇದು, ತೊಗರಿ
ಕರೆಕ್ಟ್, ತೊಗರಿ ಬೇಳೆ ಅದು.
ಬಟ್ ತೊಗರಿ ಬೇಳೆ ಇನ್ನೂ ದೊಡ್ಡದಾಗಿ ಬರ್ತಾವಪ್ಪ ನಮ್ಮೂರ್ ಕಡೆ ಎಲ್ಲ ಉದ್ದಕ್ಕೆ.
ಬೇಳೆ. ನೋಡಿ ಗೈಸ್ ಇಲ್ಲಿ ಕಳ್ಳು ಬಡೆ ನೋಡಿ.
ಅವರೆಕಾಯಿ ಗಿಡನೂ ಹಂಗೆ ಇರುತ್ತೆ.
ಅವರೆಕಾಯಿ ಗಿಡ ಬಳ್ಳಿ.
ಬಳ್ಳಿ ಬರೋದು.
ಹತ್ತಿ ನೋಡಿ ಗೈಸ್, ಹತ್ತಿ.
ನಿನ್ ತಲೆ ನಡಿ.
ನೋಡಿ ಗೈಸ್, ಚಾನಲ್.
ಆಳ ಇದ್ರೆ ಹೋಗ್ಬಿಡ್ತಾರೆ ಕೊಚ್ಕೊಂತಾನೆ.
ಗಾಯ್ಸ್ ಬಂದ್ವಿ ಗಾಯ್ಸ್, ನೋಡಿ ಗಾಯ್ಸ್ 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 ನೋಡಿ ಗಾಯ್ಸ್.
ಬ್ಯಾಡ್ದಿದ್ ಮಾಡ.
ಓಕೆನಮ್ಮ, ಇದೆ ಅಂತೆ ಗಾಯ್ಸ್ ಗಾಯ್ಸ್ ಗಾಯ್ಸ್.
ಇದೆ ಪಂಚಮುಖಿ ಆಂಜನೇಯ. ಹೆಂಗ್ ಹೋಗ್ತಿದ್ವಿ ಎಲ್ಲಿ?
ಅಲ್ಲಿ ಗೋಪುರ ಕಾಣಿಸ್ತೈತಲ್ಲ ಗಾಯ್ಸ್, ಅಲ್ಲಿ ಗೋಪುರ ಕಾಣಿಸ್ತೈತಲ್ಲ ಗಾಯ್ಸ್, ಅಲ್ಲಿ
ಕಾಣ್ತದ ರೆಡ್ದಲ್ಲಿ ನೀರತ್ರ.
ಟಿ ಪಕ್ಕ.
ಅಲ್ಲಿ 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 ಅಯ್ಯೋ ನಮ್ಮ ಅಮ್ಮನ ತಲೆಗೆ ಇಲ್ಲಿ ಅದೇ ಗಾಯ್ಸ್ ಪಾರ್ಕ್ ನಂದೀಶ್ವರ್ ಥರ ಗಾಯ್ಸ್. ಬಿಸಿಲು ಅಂದ್ರೆ ಬಿಸಿಲು, ಕಾರಿಂದ ಇಳಿದ ತಕ್ಷಣ ಮೈ ಎಲ್ಲ ಬರ್ನ್ ಆಗ್ಬಿಡ್ತು. ಆ ಆ ಗೈಸ್, ಓಕೆ ಗಾಯ್ಸ್, ಒಂದೇ ನಿಮಿಷ ಗಾಯ್ಸ್, ತಡೀರಿ ಗಾಯ್ಸ್. ಗಾಯ್ಸ್ ನಾನು ಅಲ್ಲಿಗೆ ಹೋಗಕ್ಕೂ ಆಗ್ತಾಯಿಲ್ಲ, ಅಷ್ಟು ರಶ್ ಇದೆ ಗಾಯ್ಸ್ ಇಲ್ಲಿ. ನಮ್ಮಮ್ಮ ಇಲ್ಲಿದ್ದಾರೆ, ಅಲ್ಲಿ ಇಲ್ಲಿ ಇಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲಿ ಫುಲ್ ರಶ್ಶು ಅಂದರೆ ರಶ್ಶು, ನೋಡು ನೋಡಿ, ರಶ್ ಅಂದರೆ ರಶ್ಶು, ಗೊತ್ತಿಲ್ಲ ಗಾಡ್.
ಎಲ್ಲೋದ್ಲು? ಅವಳು ಮೇಕಪ್ ಹೋಯ್ತಾಳಲ್ವ.
ಸೊ ಅಲ್ಲಿ ಮೇಲೆ ಹತ್ತಿದ್ದಾರೆ ನಮ್ಮ ದೊಡ್ಡಮ್ಮ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ವಲ್ಲ, ಅಲ್ಲೇ ಇದ್ದಾರೆ. ಆಯ್ತು ಗಾಯ್ಸ್, ಈಗ ಬಂಡೆ ಇದೆ ಇಲ್ಲಿ ನೋಡಿ ನೋಡಿ, ಇಲ್ಲೆಲ್ಲ ಬಂಡೆ. ನಮ್ಮ ದೊಡ್ಡಮ್ಮ ಅವರೆಲ್ಲ ಹಂಗೆ ದರ್ಶನ ಮಾಡ್ಕೊ ಬಂದ್ಬಿಟ್ರು, ನಾವು ಹೋಗ್ಲಿಲ್ಲ. ಹೆಂಗೆಂಗೋ ಹೋಗ್ಬಿಟ್ಟು ದರ್ಶನ ಮಾಡ್ಕೊ ಬಂದರು, ನಾವು ಹೋಗ್ಲಿಲ್ಲ.
ಹೋಗಿ ನಾವು ದರ್ಶನ ಮಾಡ್ಕೊಂಡು
ಉಲ್ಟಾ ಹೋಗಿ ನಾವು ದರ್ಶನ ಮಾಡ್ಕೊಂಬಂದರು. ಇಲ್ಲೆಲ್ಲ ಹಿಂಗಿದೆ. ಸೊ ನೋಡಿ ಗೈಸ್, ಕೋತಿ ನೋಡಿ ಗೈಸ್, ಕೋತಿಗಳು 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 ಅಲ್ಲಿ.
ಅಲ್ಲಿಂದ ಬಂದಿರ್ತೀವಿ ಅಂದ್ರೆ ದರ್ಶನ ಮಾಡ್ದೆ ಹೋದ್ರೆ ಅದು ಯಾಕೆ ಬಂದ್ವಿ ಅನ್ನಂಗಾಗುತ್ತೆ.
ಸೊ ಇಲ್ಲೆಲ್ಲ ಎಲ್ಲೆಲ್ಲ ಹೋಗ್ತವ್ರೆ, ನಾವು ಹೋಗೋಣ.
ಹ್ಮ್ ಹ್ಮ್
ಶನಿವಾರ ಅಲ್ವಾ ಗೈಸ್, ಅದಕ್ಕೆ ತುಂಬ ರಶ್ಶು. ಸೊ ಇಲ್ಲೇ ಇಲ್ಲೊಂದು ಯಾವುದೋ ಐತೆ.
ಎಕಡೆಲಿ
ಸೊ
ಇಲ್ಲೇನು?
ಗಾಯ್ಸ್ ನೋಡಿ, ಇಲ್ಲಿ ಓಡಾಡ್ತಾ ಹೋಗ್ತಾ ಇದ್ದೀವಿ. ಅಲ್ಲಿ ಇಲ್ಲೂ ರಶ್ ಇದೆ ಅಂತ ಅನ್ಸುತ್ತೆ, ಗೊತ್ತಿಲ್ಲ. ಅಬ್ಬಾ, ಈ ಬಿಸಿಲಿಗೆ ನಡೆಯೋಕ್ಕಾಗ್ತಾ ಇಲ್ಲ ನನಗೆ. ಸೊ ಅಲ್ಲಿಗೆ ಹೋದಾದ್ಮೇಲೆ ತೋರಿಸ್ತೀನಿ ಬನ್ನಿ ಗೈಸ್. ಅಲ್ಲಿ ನೋಡಿ ಬಂಡೆ ಇದೆ
ಗೌರಿ ನಾರಾಯಣ ನಮಸ್ತೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಲಕ್ಷ್ಮೀ ಫೋಟೋ ಮನೆಗೆ ತಗೊಬಂದು.
ಗೈಸ್. ನೋಡಿ ನೋಡಿ ಗೈಸ್, ಗಿಳಿನ ಕೂರಿಸ್ಕೊಂಡು ನಾವು ಫೋಟೋ ತೆಗೆಸ್ಕೊತ ಇದೀವಿ ಇಲ್ಲಿ ಶಾಸ್ತ್ರ ಮಾಡೋರ ಹತ್ರ.
ಬೇಗ
ಏನು ಮಾಡ್ತೈತೆ ನೋಡಿ.
ಕೊಡಮ್ಮ.
ಏನ್ ಹೆಸರು?
ಫೋಟೋ ತಗೊಂಡು ಬಂದಿದ್ದೀವಿ.
ಅಪ್ಪಣ್ಣಾಚಾರ್ಯರ ಮನೆ.
ಅಪ್ಪಣ್ಣಾಚಾರ್ಯರ ಮನೆ ಇದು.
ಬಿಚ್ಚಾಲಿ ನಾಗಪ್ಪ ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ ಅಂತೆ.
ಸೊ Bichale Nagappa sleeping area of Shri Raghavendra ಇದೆ. Visit for the famous the
ಅವ್ರು ಆಡಿದ್ದು, ಅವರ ಬಾಲ್ಯ, ಅವ್ರಿಗೆ ನಾಮಕರಣ ಮಾಡಿದ್ದು.
ಮನೆ ಇದು.
ಇದೇನು?
ಅವರ ಆ ವಯಸ್ಸಲ್ಲಿ ಅವ್ರಿಗೆ ದೇವರು, ಅವ್ರ ದೇವರು ಬಂದು ಹೇಳಿದ್ದು, ಲಕ್ಷ್ಮಿ ಎಲ್ಲ ಕೊಟ್ಟಿದ್ದು ಅದೆಲ್ಲ.
ವಿಶ್ರಾಂತಿ ಅಂದ್ರೆ ಮಲಗ್ತಾ ಇದ್ದಿದ್ದ ಜಾಗ. ಹ್ಮ್.
ಆ ಮೂರ್ತಿ ಇಟ್ಟು ಪೂಜೆ ಮಾಡ್ತಿದ್ರಲ್ಲ ಅವರು, ಅವ್ರು ಕುತ್ಕೊಳ್ತಾ ಇದ್ದಿದ್ದು ಪೂಜೆ. ಆಂಜನೇಯ ನೋಡಿ,
ದೇವ್ರನ್ನ
ಇದು ಕೆಳಗಡೆ
ಆಂಜನೇಯ ಇದು.
ಲಕ್ಷ್ಮಿ ತರ ಇದೆ.
ಒಳಗಡೆ ಇದು ರಾಯರು ಪೂಜೆ ಮಾಡ್ತಾ ಇದ್ದಂಥ ಜಾಗ ಅಂತೆ. ಅವರು ವಿಶ್ರಾಂತಿ ಪಡೀತಾ ಇದ್ದಿದ್ದ ಜಾಗ ಎಲ್ಲನೂ ನೋಡಿಕೊಂಡು, ಮತ್ತು ಅವರ ಪವಾಡಗಳು, ಅವರು ಯಾವ್ಯಾವ ರೀತಿ ಬದುಕಿದ್ದು ಬಾಳಿದ್ದು, ಮತ್ತು ಅವರು ಪವಾಡಗಳ್ನ ಹೇಗೆ ಅವರ ಮದುವೆ ಆದಮೇಲೆ ಏನೇನು ನಡೀತು, ಅವರು ಧರ್ಮಪತ್ನಿನ ತ್ಯಜಿಸಿದ ಮೇಲೆ ಏನೇನು ನಡೀತು ಅನ್ನೋದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಡೀಟೇಲ್ಸ್ನ ಅಲ್ಲಿ ಒಂದೊಂದು ಪಿಕ್ಚರ್ ಥರ ಹಾಕಿ, ಆ ಪಿಕ್ಚರ್ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ನಮಗೆ. ಒಂದು ಸ್ವಲ್ಪ ತಿಳ್ಕೊಂಡಿರೋರಿಗೆ ಹೌದು ಈಗೀಗ ಆಗಿದೆ ಅನ್ನೋದು ಕ್ಲಾರಿಟಿಯಾಗಿ ಗೊತ್ತಾಗ್ಬಿಡುತ್ತೆ. ಸೊ ಸುತ್ತ ಮನೆ ಸುತ್ತನೂ ಆ ಥರದ್ದು ಒಂದೊಂದು ಫೋಟೋನು ಪಿಕ್ಚರ್ಸು ತೆಗೆದು ಅದನ್ನು ಹಾಕಿದ್ರು. ಎಷ್ಟೋ ಮಕ್ಕಳನ್ನ ಇಲ್ಲಿಗೆ ಕರ್ಕೊಂಡೋಗಿ ತೋರಿಸ್ಬೇಕು ದೊಡ್ಡವರು, ತುಂಬ ಒಳ್ಳೆಯದು. ಏನೇನು ನಡೀತು, ಪವಾಡಗಳು ಹೇಗೆ ಆಯಿತು, ರಾಯರು ಹೇಗೆ ಪವಾಡ ಮಾಡಿದ್ರು ಅನ್ನೋದನ್ನ ಒಂದೊಂದು ಫೋಟೋದಲ್ಲೂ ಅಷ್ಟು ನೀಟಾಗಿ ತೋರಿಸಿದ್ದಾರೆ. ಅಷ್ಟು ನೀಟಾಗಿ ಅರ್ಥ ಮಾಡ್ಕೋಬೋದು, ಗೊತ್ತಿಲ್ಲದೆ ಇರೋರು ಅರ್ಥ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಪಿಕ್ಚರೈಸ್ ಇದೆ ಅದು. ಸೊ ಮಕ್ಕಳಿಗೆ ಇದನ್ನೆಲ್ಲ ತಿಳಿಸ್ಬೇಕು, ಅವರ ಬೆಳವಣಿಗೆ ಚೆನ್ನಾಗಾಗುತ್ತೆ. ಇದನ್ನೆಲ್ಲ ಎಲ್ಲ ಈಗಿನ ಕಾಲದಲ್ಲಿ ಬರೀ ಬೇರೆ ಥರದ್ದೇ ನೋಡ್ತಿರ್ತಾರೆ. ಈ ಥರದ್ದೆಲ್ಲ ನಾವು ಆಗಿನ ಕಾಲದ್ದು ಸಂಸ್ಕೃತಿ ಎಲ್ಲನೂ ನಾವು ತೋರಿಸೋದ್ರಿಂದ ಅವರ ಬೆಳವಣಿಗೆ ಚೆನ್ನಾಗಾಗುತ್ತೆ ಅನ್ನೋದು ನನ್ನದು ಒಂದು ಅಭಿಪ್ರಾಯ ಅಷ್ಟೇ. ಸೊ ನನಗಂತೂ ಈ ಜಾಗ ತುಂಬ ಇಷ್ಟ ಆಯಿತು. ಅವರು ವಿಶ್ರಾಂತಿ ತಗೊತಾ ಇದ್ದಿದ್ದು ಜಾಗ ಕೂಡ ಅಲ್ಲಿ ಸಗಣಿ ನೀರಲ್ಲಿ ಸಾರಿಸಿ ಅಲ್ಲಿಗೆ 10 ರೂಪಾಯಿ ಕಾಯಿನ್ಸು ಆ ಥರ ಎಲ್ಲ ಜನಗಳು ಹಾಕ್ತಿದ್ರು. ಸೊ ಚೆನ್ನಾಗಿತ್ತು, ನನಗೇನೋ ತುಂಬ ಇಷ್ಟ ಆಯಿತು.
ಸೊ ಗೈಸ್, ಈಗ ಬಿಟ್ವಿ ಅಲ್ಲೆಲ್ಲ ನೋಡ್ಬಿಟ್ಟು. ಸೊ ಹೋಗೋಣ ಬನ್ನಿ ಗೈಸಾ, ಬೇಗ ತೆಗಿ ಬೇಗ.
ನೋಡು, ಅಲ್ಲೇ ಅಲ್ಲೇ ಬೆಳೆಸ್ಕೊಂಡಿದ್ವಿ.
ಗೈಸ್ ನೋಡಿ ಇಲ್ಲಿ ಏನಂತಾರೆ ಇದಕ್ಕೆ,
ಗೋಶಾಲೆ
ಗೋಶಾಲೆ ಅಂತ ಇದು.
ಅಲ್ಲೇ ತುಂಗಭದ್ರಾ ನದಿ ಹರಿಯೋದು ನೋಡಿ ಇಲ್ಲಿ ಗಣಪತಿ ಗಣಪತಿ ಮತ್ತೆ ಇದು
ತುಂಗಭದ್ರಾ ನದಿ ಇಲ್ಲೇ ಹರಿಯೋದು. ಇಲ್ಲಿ
ಸುಬ್ರಹ್ಮಣ್ಯ.
ನಾಗರದ್ದು
ಗಣಪತಿ,
ಅಣ್ಣ ತಮ್ಮಂದಿರು.
ಸುಬ್ರಹ್ಮಣ್ಯ ಮತ್ತೆ ಗಣಪತಿ.
ಅಲ್ಲಿ ಹಾಕೋರಲ್ಲ ಹಿಂದಿಲಿ, ಸುಬ್ರಹ್ಮಣ್ಯ ನಮಃ ಗಣಪತಿ ನಮಃ.
ನೋಡಿ ಗೈಸ್ ತುಂಗಭದ್ರಾ. ಇದು ಎಲ್ಲ ನಾಗರ ಕಲ್ಲುಗಳು,
ಕಲ್ಲುಗಳು ಅವಾಗೆಲ್ಲ ಸುಮ್ಮನೆ ಹಂಗೆ ಕೆತ್ತವ್ರು.
ನಾಗರ ಕಲ್ಲುಗಳು. ತುಂಗಭದ್ರಾ ನದಿ, ಗಣೇಶ ಅಲ್ಲ.
ಇದೇನಿದು, ಏನ್ ದೇವರಿದು? ಆಂಜನೇಯ ಪ್ಲಸ್ ಏನು ಓದೋ ಹಿಂದಿಲಿ ಬರ್ದವ್ರಲ್ಲ ಅಲ್ಲಿ.
ಇದು ದೇವ್ರ ಹೆಸರು ಏನು ಬರ್ದೇ ಇಲ್ಲ
ಸೂರ್ಯನಾರಾಯಣ ಇದಿರ್ಬೇಕು. ಇಲ್ಲೂ ಇಟ್ಟವ್ರಲ್ಲ.
ಸಮಾಧಿ ಅಂತ ಸಮಾಧಿ ಗದ್ದಿಗೆ.
ಇಲ್ಲಿ ನೋಡಿ ಶಿವ ಅಲ್ಲಿ
ಇಲ್ಲಿ. ಗೈಸ್ ಇಲ್ಲಿ ಶಿವ,
ಉಗ್ರ ನರಸಿಂಹ ದೇವರಂತೆ.
ಉಗ್ರ ನರಸಿಂಹ ದೇವರು ಗೈಸ್ ಇದು ಶಿವ.
ಅವ್ರನ್ನ ತಗೊಳಕ್ಕಾಗಲ್ಲ, ಅಲ್ಲಿ ಇದಾಕಿದಾರಲ್ಲ, ಎಲ್ಲ ಸೆಟ್ ಮಾಡಿದ್ದಾರೆ, ಅಲ್ಲಿ ಎಲ್ಲಾರು ತಕೋಬೇಕು.
ಗೈಸ್ ಮಂಗಗಳು ನೋಡಿ ಗೈಸ್, ಮಂಗಗಳು. ಗೈಸ್ ಇಲ್ಲಿ ಬಿಚ್ಚಾಲಮ್ಮನ್ನ ಕೂರ್ಸಕ್ಕೆ ಇಲ್ಲಿ ಎಲ್ಲ ಕಟ್ಟಡ ಕಟ್ಟಿದ್ದಾರೆ, ಬಟ್ ಇನ್ನ ಸ್ಥಾಪನೆ ಮಾಡಿಲ್ಲ.
ಎಲ್ಲ ಮಲಗಿಸಿದಾರೆ ನೋಡೋಣ ಮೂರೂ ಕಡೆ, ಅವನ್ನೇ ಅಲ್ಲಿ ಒಳಗಡೆ ಮಾಡೋದು. ಅದರಲ್ಲಿ ಒಂದೊಂದು ಇಷ್ಟಿಷ್ಟು ದಿವಸ ಒಂದೊಂದ್ರಲ್ಲಿ ಮಲಗಿಸ್ಬೇಕು ನವಧಾನ್ಯದಲ್ಲಿ ಅಂತ ಇರುತ್ತೆ. ಆಮೇಲೆ ಹೂವಲ್ಲಿ ಆ ಥರ ಎಲ್ಲ ಮಲಗಿಸಿ
ನವಧಾನ್ಯ ಧಾನ್ಯದಾಗ ಮಲಗಿಸಿ
ಅದನ್ನೆಲ್ಲ ಮಾಡಿ ಆಮೇಲೆ ಸ್ಥಾಪನೆ ಮಾಡ್ತಾರೆ.
ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಏನೋ ಏನೋ ಆಗ್ಬಿಟ್ಟೈತಿ ಇಲ್ಲಿ, ಆಕ್ಸಿಡೆಂಟು ಗಿಕ್ಸಿಡೆಂಟು. ಸೊ ಬನ್ನಿ ಗಾಯ್ಸ್ ಹೋಗೋಣ. ಈಗ ಬಿಟ್ಟಿದ್ದೀವಿ. ಒಂದೆರಡೂವರೆಗೆ ಬೊಂಬಾಟ್ ಭೋಜನ ಮಾಡೋಣ, ಅಲ್ಲೆಲ್ಲರೂ ನಿಲ್ಲಿಸು ಅಂತ ಇದೆ ನಮ್ಮಮ್ಮ ನಮ್ಮಪ್ಪಂಗೆ. ಸೊ ಗೈಸ್, ಇಲ್ಲಿ ಈರುಳ್ಳಿ ತಗೊಳಕ್ ಬಂದ್ವಿ. ಇಲ್ಲಿ
ಚಾರ್ಜ್ ಇಲ್ಲ, ಚಾರ್ಜ್ ಹಾಕಿದ್ದೀನಿ ನಾನು.
ಇಲ್ಲಿ ಚಾರ್ಜ್ ಆಗೈತೆ. ಇಲ್ಲಿ ಈರುಳ್ಳಿ ತಗೊಳಕ್ ಬಂದ್ವಿ, ಇಲ್ಲಿ ಚೆನ್ನಾಗಿಲ್ಲ ಅಂತ. ಗಾಯ್ಸ್, ಈಗ ಊಟಕ್ಕೆ ಬಂದಿದ್ದೀವಿ. ಬಟರ್ ಕುಲ್ಚಾ ಮತ್ತು ಕಡಾಯಿ ಪನ್ನೀರ್ ಮತ್ತು ವೆಜ್ ಬಿರಿಯಾನಿ, ಟೊಮೆಟೊ ಬಾತ್ ಆರ್ಡರ್ ಮಾಡಿದ್ವಿ. ಬಂದಾದ್ಮೇಲೆ ತೋರಿಸ್ತೀನಿ ಗಾಯ್ಸ್. ಗಾಯ್ಸ್, ಐಸ್ ಕ್ರೀಮ್ ತಗೊಳಕ್ ಬಂದಿದ್ದೀವಿ. ಯಾರು ತಗೊಂಡ್ಲಿ? ಸೊ ಗಾಯ್ಸ್, ಈಗ ಬಿಟ್ಟಿದ್ದೀವಿ.
ಬಿಟ್ಬಿಟ್ಟವಳೆ.
ಸೊ ಗಾಯ್ಸ್, ಈಗ ಬಿಟ್ಟಿದ್ದೀವಿ.
ಬಿಟ್ಲು ಇವಾಗಿನ್ನು ಎಲ್ಲ ಸರಿಯಾಗಿ ಬಿಟ್ಟು ಬಂದ್ಲು.
ಈಗ ಬೆಂಗಳೂರಿಗೆ ಹೋಗ್ಬೇಕು.
ಬೆಂಗಳೂರು ಬರ್ತಾ ಇಲ್ಲ ಮಮ್ಮಿ, ಮುಲ್ಕೂದ್ರೆ ಬರ್ತಾ ಇಲ್ಲ, ನಡಿಯತ್ಲಾಗ ಹೋಗ
ಬೆಂಗಳೂರಿಗೆ ಹೋದ್ಮೇಲೆ ತೋರಿಸ್ತೀನಿ. ನಾಳೆ ಪಟಾಕಿ ಹೊಡೆಯೋದನ್ನ ತೋರಿಸ್ತೀನಿ ಗಾಯ್ಸ್. ಬನ್ನಿ ಗಾಯ್ಸ್.
ಹೋಗ, ಅವ್ರು ನಿಲ್ಸಿರ್ತಾರೆ. ಮಂತ್ರಾಲಯ ದರ್ಶನ ಆಯ್ತು, ಪಂಚಮುಖಿ ದೇವಸ್ಥಾನದ ದರ್ಶನ ಆಯ್ತು. ಹಂಗೆ ಬಿಚ್ಚಾಲೆ ಅಂದ್ರೆ ರಾಘವೇಂದ್ರ ಸ್ವಾಮಿದು ಮೂಲ ಜಾಗ, ಅದನ್ನು ನೋಡ್ಕೊಂಡ್ ಬಂದ್ವಿ. ಬರ್ತಾ ಹಂಗೆ ಒಂದೆರಡು ಫೋಟೋಸ್ ಅಲ್ಲಲ್ಲೇ ನಿಲ್ಲಿಸ್ಬಿಟ್ಟು ಕಾರ್ನ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಈಗ ಊಟ ಮಾಡ್ಕೊಂಡು ಬಂದ್ವಿ. ಒಂದೇನು ಅಂದ್ರೆ ಬೇಜಾರು, ಹೈವೇವರೆಗೂ ತುಂಬಾ ಚೆನ್ನಾಗಿದೆ ರೋಡ್. ಈ ಕಡೆನಾದ್ರೂ ಆಗ್ಲಿ ಬಳ್ಳಾರಿ ರೋಡ್ ಸೈಡ್, ನಾವ್ ಈ ಫಸ್ಟ್ ಹೋದಾಗ ಹೋದ್ಸಲ ಹೋದಾಗ ಈ ರೋಡೇ ಹೋಗಿದ್ವಿ, ಅನಂತಪುರ ರೋಡು. ಸೊ ಹೈವೇ ಆದ್ಮೇಲೆ ಹಳ್ಳಿ ಒಳಗಡೆ ತುಂಬಾನೇ ರೋಡ್ ಚೆನ್ನಾಗಿಲ್ಲ. ಎಷ್ಟು ಅಂದ್ರೆ ತುಂಬಾ ಕಚಡವಾಗಿದೆ ರೋಡ್, ತುಂಬ ಹಾಳಾಗಿದೆ. ಈ ಸಡನ್ ಕಾರ್ಗಳೆಲ್ಲ ಹೋಗಕ್ಕೆ ಆಗಲ್ಲ. ಒಂದ್ ಸ್ವಲ್ಪ ಹೈಟ್ ಇರೋ ಗಾಡಿಗಳು ಓಕೆ, ಟಚ್ ಆಗತ್ತೆ. ಸೊ ಒಂದ್ ಸ್ವಲ್ಪನೂ ರೋಡ್ ರೆಡಿ ಮಾಡಿಲ್ಲ. ಹಂಗ ಅನ್ಕೊಂಡ್ ನಾವು ಹೋಗ್ತಾ ಬಳ್ಳಾರಿ ರೂಟ್ ಹೋದ್ವಿ. ಹೈವೇ ಸಖತ್ತಾಗಿದೆ ಅಲ್ಲೂನು. ಆದ್ರೆ ಮಧ್ಯೆ ಮಧ್ಯೆ ಅಲ್ಲೂ ಹಳ್ಳಿಗಳ ಕಡೆಯಲ್ಲಿ ಸ್ವಲ್ಪ ಗುಂಡಿ ಕೊಟ್ರು, ರೋಡ್ಗಳು ಸರಿ ಇಲ್ಲ. ಮತ್ತೆ 60 ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಇವರು ಹೋಗ್ತಾ ನೋಡೋಣ, ಹಿಂಗೆ ಹೋಗೋಣ ಅನ್ಕೊಂಡ್ ಬಂದ್ವಿ. ಯಾಕಂದ್ರೆ ಆ ಕಡೆಯಿಂದ ಬರ್ತಾ ತುಮಕೂರು ಇಂದ ನೆಲಮಂಗ್ಲವರ್ಗು ಅಲ್ಲೂ ತುಂಬಾ ಜಾಮ್ ಆಗಿರುತ್ತೆ. ಹೈವೇ ಒಂದು ಓಕೆ, ಅಲ್ಲಿ 60 ಕಿಲೋಮೀಟರ್ ಎಕ್ಸ್ಟ್ರಾ ಆಗೋದು ಪ್ಲಸ್ ಮತ್ತೆ ಅಲ್ಲೂ ರೋಡು 100 ಕಿಲೋಮೀಟರ್ ಸರಿ ಇಲ್ಲ. ಮತ್ತೆ ತುಮಕೂರಿಂದ ನೆಲಮಂಗ್ಲವರ್ಗು ತುಂಬಾ ಟ್ರಾಫಿಕ್ ಇರುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಈ ಕಡೆ ಬಂದ್ವಿ. ಇಲ್ಲೂ ತುಂಬಾ ರೋಡ್ ಹಾಳಾಗಿತ್ತು, ಸಿಂಗಲ್ ರೋಡು.
ಈಗ ರೋಡುಗೆ ಮಣ್ಣು ರೋಡು ಡೌನ್ ಇರುತ್ತಲ್ವಾ, ಆಪೋಸಿಟ್ ಗಾಡಿ ಬಂದರೆ ಇಳ್ಸೋಕ್ಕಾಗಲ್ಲ, ಟಚ್ ಆಗಿಬಿಡುತ್ತೆ ಮಧ್ಯ ಕಾರ್ಗಳು. ಸೊ ಅದೊಂದು ಬೇಜಾರು. ಮಂತ್ರಾಲಯಕ್ಕೆ ಒಂದು ಒಳ್ಳೆ ರೋಡ್ ಮಾಡಿಸಿಲ್ಲ. ನಮ್ಮ ಕರ್ನಾಟಕದಲ್ಲಿ ಚೆನ್ನಾಗಿದೆ, ಅಲ್ಲಿಗೆ ಹೋಲ್ಸಿದ್ರೆ ಎಷ್ಟೋ ಪರವಾಗಿಲ್ಲ ನಮ್ಮ ಕರ್ನಾಟಕದಲ್ಲಿ. ಬೆಂಗಳೂರಲ್ಲಿ ಸ್ವಲ್ಪ ಹಾಳಾಗಿದೆ, ಬೇರೆ ಎಲ್ಲ ಹೈವೇ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಆಂಧ್ರದಲ್ಲಿ ಒಂದು ನಯಾ ಪೈಸದ್ದು ರೋಡ್ ಮಾಡಿಲ್ಲ ಎಲ್ಲೂ. ಏನೋ ಒಂದು ಸ್ವಲ್ಪ ಮೇನ್ ಸಿಟಿಗಳು ಮಾಡ್ಕೊಂಡಿರ್ಬೋದೇನೋ ಅಷ್ಟೇ. ಅಲ್ಲೆಲ್ಲ ಹಳ್ಳಿಗಳೆಲ್ಲ ಅದು ಹೆಂಗ್ ಬದುಕ್ತವ್ರೋ ಏನೋ, ರೋಡ್ ಇಲ್ಲ ಏನಿಲ್ಲ, ನೀರಿಗೂ ತುಂಬ ಪರದಾಡ್ತಾ ಇದ್ರು ಅಲ್ಲಿ ಬಿಂದಿಗೆಗಳೆಲ್ಲ ಇಟ್ಕೊಂಡು. ಸೊ ಹಂಗಾಗಿ ರೋಡು ಇಷ್ಟ ಆಗಿಲ್ಲ ಅಷ್ಟೇ. ಮುಗಿಸ್ಕೊಂಡು ಈಗ ಹೋಗ್ತಾ ಊಟನೂ ಅಷ್ಟೇ ಅಲ್ಲಿ ನಮಗೆ ಅಷ್ಟು ಸೆಟ್ ಆಗಿಲ್ಲ. ಆದ್ರೂ ಅಲ್ಲಿ ಬರ್ತಾ ಹೈವೇಲಿ ಒಂದು ಹೋಟ್ಲಿಗೆ ಹೋಗಿ ರೋಟಿ ತಿಂದ್ಕೊಂಡು ರೈಸ್ ತಿಂದ್ಕೊಂಡು ಈಗ ಹೋಗ್ತಾ ಇದೀವಿ. ಏನೋ ಈಗ ಹೋಗ್ತಾ ಈ ಆನ್ the ವೇಲಿ ಕಿಯಾ, ಏನದು ಕಿಯಾ ಪ್ಲಾಂಟ್ ಅಂದ್ರೆ ಕಾರ್ ತಯಾರಿಸೋದಾ ಅಥವಾ ತಯಾರಿಸೋ ಜಾಗನೇ, ಮ್ಯಾನುಫ್ಯಾಕ್ಚರಿಂಗ್ ಜಾಗನೇನಾ ಅದು? ಸೊ ಕಾರ್ ತಯಾರು ಮಾಡ್ತಾರಲ್ಲ ಅದು ಪ್ಲಾಂಟ್ ಇದೆಯಂತೆ, ತೋರಿಸು ಹಂಗೆ ವಿಡಿಯೋದಲ್ಲಿ ಅಂದ್ರು. ಸೊ ಅದು ಬಂದ ತಕ್ಷಣ ವಿಡಿಯೋ ಮಾಡ್ತೀನಿ ನೋಡಿ ಹೇಗಿರುತ್ತೆ ಅಂತ. ಒಳಗಡೆ ಎಲ್ಲ ಏನು ಹೋಗಲ್ಲ, ಹೋಗ್ತಾ ಆನ್ the veil ಹಂಗೆ ತೋರಿಸ್ತೀನಿ ನೋಡಿ.
ಗಾಯ್ಸ್ ನೋಡಿ ಗಾಯ್ಸ್, ಸನ್ಸೆಟ್ಟು ಹೆಂಗೈತೆ, ಸಾಕತ್ತಾಗೈತೆ ಮಾತ್ರ.
ಎತ್ತು ಕೈನ ಹೆಂಗ್ ಕಾಣುತ್ತೆ.
ಅವು ನೋಡೋದು ಯಾವ್ದೋ ಸಿಗಿಸ್ಕೊಂಡು.
ಏ ತೆಗಿಯ, ಹೋಗೈತೆ ಸೂರ್ಯ.
ಸೂರ್ಯನ ಹೋಗ್ತವನಂತೆ ಮನೆಗೆ. ಸೊ ಗಾಯ್ಸ್, ಈಗ ಸೂರ್ಯ ಮನೆಗೆ ಹೋಗುವ ಸಮಯದಲ್ಲಿ ಪಳ ಪಳ ಅಂತ ಹೊಡಿತಾ ಇದ್ದಾನೆ ನೋಡಿ. ಆಮೇಲೆ ಮತ್ತೆ ನಮ್ಮಮ್ಮ ಹೇಳಿದ್ದು ಆ ಜಾಗ ಬಂದ್ಮೇಲೆ ಮತ್ತೆ ಅಲ್ಲಿ ನಿಲ್ಲಿಸ್ತೀವಿ ಗಾಯ್ಸ್. ಅಲ್ಲಿ ತನಕ ವೈಟ್ ಅಂಡ್ ವಾಚ್ ಇದ್ದೀನಿ. ಮಾಡು ಅಂದ್ರೆ ಅಂತ ಹೋಗ್ಬಿಡೋದು.
ಅವಳು ನಮ್ಮ ಅಸಿಸ್ಟೆಂಟ್ ಮಾಡ್ಬೇಕು, ನಾವು ಅದಕ್ಕೆ ಅಸಿಸ್ಟೆಂಟ್ ಇಟ್ಕೊಂಡಿದೀವಿ, ಯೂಟ್ಯೂಬ್ ಅಸಿಸ್ಟೆಂಟ್.
ನಾನೇನಾರು ಮಾಡಲ್ಲ ಅಂದ್ರೆ?
ಅವರೇ ಮಾಡ್ಬೇಕಷ್ಟೇ,
ನಾನು ಮಾಡಲ್ಲ ಅಷ್ಟೇ, ನಾನು ಮಾಡಲ್ಲ ಅಷ್ಟೇ.
ಮಾಡ್ಬೇಕಷ್ಟೇ.
ಊಟ ಹಾಕಲ್ಲ,
ಅದೇ. ಸೊ ಈಗ ಪ್ಲಾಂಟ್ ಬಂದ ತಕ್ಷಣ ತೋರಿಸ್ತೀನಿ ನೋಡಿ.
ಮಾಡಲ್ಲ.
ಆಗಲ್ಲ ಹಿಂಗ್ ಹೋಗ್ತಾ ಇದ್ರೆ ನೀರು ಅಂತ ಅಲ್ಲ, ಏನೋ ಮಂಜು ಗೆಡ್ಡೆ ಕಾಶ್ಮೀರದಲ್ಲಿ ಇರುತ್ತಲ್ಲ ಆ ತರ ಕಾಣುತ್ತೆ.
ನೀರ್ ನೋಡಿ, ನೀರು ಅಂತಾನೆ ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲ ಅಷ್ಟು ಕಾಣಿಸ್ತಾ ಇಲ್ಲ. ನೋಡಿ ಗೈಸ್, ನಮ್ಮಮ್ಮ ಹೇಳ್ದಂಗೆ
ಗೈಸ್ ಹೇಳದ್ನಲ್ಲ ಯಾವ್ದು ಕಿಯಾ ಪ್ಲಾಂಟ್ ಬರುತ್ತೆ ಅಂತ, ಇದೆ ಅಂತೆ ನೋಡಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರು, ಈಗ ತೋರಿಸ್ತೀನಿ.
ನೋಡಿ ಗೈಸ್, ಕಾಣಿಸ್ತಾ ಇದೆಯಾ ನಿಮ್ಗೆ? ಕಿಯಾ ಪ್ಲಾಂಟ್ ಇದೇನೆ. ಕಾರುಗಳೆಲ್ಲ, ಕಿಯಾ ಕಾರ್ಗಳೆಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ. ತುಂಬಾ ದೊಡ್ಡ ಜಾಗ. ನೋಡಿ ಅಲ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ಇದೆ ಗೈಸ್, ಇಷ್ಟು ದೊಡ್ಡದು. ಇನ್ನೂ ಇದೆ, ಇನ್ನೂ ಬರುತ್ತೆ ನೋಡಿ, ಇನ್ನೂ ಇದೆ ನೋಡಿ ಹೇಗಿದೆ. ನೀನ್ ಲೆಫ್ಟ್ ಅಲ್ಲೇ ಹೋಗ್ಬೇಕು ತಾನೆ? ಅಲ್ಲ, ಎಷ್ಟು ದೊಡ್ಡದಿದೆ ಗೈಸ್, ವಾವ್, ಸಿಕ್ಕಾಪಟ್ಟೆ ದೊಡ್ಡದಿದೆ ಅಲ್ಲ? ಎಷ್ಟೋ ಎಕರೆ ಇದು ಜಾಗ, ಎಷ್ಟು ಎಕರೆ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ತುಂಬಾ ದೊಡ್ಡ ಜಾಗದಲ್ಲಿ ಮಾಡಿದ್ದಾರೆ. ಅಲ್ಲಿ ನೋಡಿ ಕಾಣಿಸ್ಬೋದು ನಿಮ್ಗೆ, ಕಾರ್ಗಳೆಲ್ಲ ನಿಲ್ಸಿದಾರೆ ನೋಡಿ ಗೈಸ್, ಎಷ್ಟು ಕಾರ್ಗಳು ನಿಂತಿದೆ. ಎಷ್ಟು ಲಾಸ್ಟ್ ಅಲ್ಲ, ಇದೇ ಲಾಸ್ಟ್ ಅಲ್ಲ, ಇಲ್ಲಿವರೆಗೂ ಇದೇ ಲಾಸ್ಟ್. ಎಷ್ಟೋ ಎಕರೆ ಜಾಗ ಗೈಸ್ ಇದು, ಸಖತ್ತಾಗಿದೆ ಕಿಯಾ ಪ್ಲಾಂಟ್, ತುಂಬಾ ಚೆನ್ನಾಗಿದೆ. ನೋಡಿದ್ರಲ್ಲ ಹೇಗಿದೆ ಅಂತ ಕಿಯಾ ಪ್ಲಾಂಟ್ ತೋರಿಸಿದೀನಿ ನಿಮ್ಗೆ.
2 ಕಿಲೋಮೀಟರ್ ಅದೇ ಅಂತೆ.
ಸೊ ಈಗ ಮನೆಗೆ ಹೋಗೋದಷ್ಟೇ, ಯಾಕೆ ನಿಲ್ಸ್ಬಿಟ್ಟೆ? ನೋಡಿದ್ರಲ್ಲ ಗೈಸ್ ಹೇಗಿತ್ತು ಕಿಯಾ ಪ್ಲಾಂಟ್ ಅಂತ, ಅಂದವೇ ಬಂದ್ವಲ್ಲ ಹಂಗೆ ತೋರಿಸ್ದೆ ನೋಡ್ಲಿ ಅಂತ. ನೋಡಿರ್ತಾರೆ ಅನ್ಕೊಂಡಿರ್ತೀನಿ ರೋಡಲ್ಲಿ ಓಡಾಡಿರೋರೆಲ್ಲ.
ಅದು ತೋರ್ಸೋದು, ಅದು ತೋರ್ಸ್ಬೇಕು ಅನ್ಕೊಂಡಿದ್ದೆ, ತೋರ್ಸ್ಬಿಟ್ಟೆ.
ಸೊ ನಿಮ್ಗೆಲ್ಲ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಗೈಸ್.
ಅದ್ರ ಮಧ್ಯದಲ್ಲ ತೋರ್ಸು.
ಅದು ನೋಡಿರ್ತಾರೆ ಸುಮ್ಮನೆ ಇರೇ ಸ್ವರ್ಣ.